ಅಭಿಮಾನಿಗಳ ನೆಚ್ಚಿನ ನಟ dboss Darshan ಇದೀಗ ಕೊಲೆ ಕೇಸ್ನಲ್ಲಿ ಸಿಲುಕಿದ್ದು ಜೈಲಿನಲ್ಲಿ ಸಿಕ್ಕಾಪಟ್ಟೆ ನೋವು ಅನುಭವಿಸುತ್ತಿದ್ದಾರೆ. ಮೊನ್ನೆ ತಾನೇ ದರ್ಶನ್ ಅವರ ಕೋರ್ಟ್ ವಿಚಾರಣೆ ನಡೆದಿದ್ದು, ಕೋರ್ಟ್ ಕಾರ್ಯ ವೈಖರಿ ಮುಗಿದ ಬಳಿಕ ತಂದೆಯ ಸ್ಥಿತಿ ನೋಡಿ ಮಗ ವಿನೀಶ್ ಕಣ್ಣೀರಿಟ್ಟಿರುವ ದೃಶ್ಯವು ಅಭಿಮಾನಿಗಳ ಮನಸ್ಸಿಗೆ ಬೇಸರ ತಂದಿದೆ. ತನ್ನ ತಂದೆಯ ಹತ್ತಿರವೇ ಬೆಳೆದ ಮಗನಿಗೆ ಈ ಸ್ಥಿತಿ ಕಷ್ಟಕರವಾಗಿದ್ದು, ಆತ ಭಾವುಕರಾಗಿ ಪ್ರತಿಕ್ರಿಯಿಸಿರುವುದು ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚು ಚರ್ಚೆಯಾಗಿದೆ. ಮಾಧ್ಯಮಗಳಲ್ಲಿ ಬಂದಿರುವ ಮಾಹಿತಿಯ ಪ್ರಕಾರ ದರ್ಶನ್ ತಮ್ಮ ಮಗನನ್ನು ಭೇಟಿ ಮಾಡಿದಾಗ, ನಾನು ಶೀಘ್ರದಲ್ಲೇ ಹೊರಬರುತ್ತೇನೆ, ನಿನ್ನೊಡನೆ ಸಮಯ ಕಳೆಯುತ್ತೇನೆ ಎಂದು ಹೇಳಿರುವುದಾಗಿ ವರದಿಯಾಗಿದೆ. ತಂದೆಯ ಮಾತುಗಳನ್ನು ಕೇಳಿ ಮಗ ವಿನೀಶ್ ಭಾವುಕರಾಗಿ ಕಣ್ಣೀರು ಹಾಕಿದ್ದಾನೆಂಬ ಸುದ್ದಿ ಹರಿದಾಡುತ್ತಿದೆ. ಮತ್ತೊಂದು ಕಡೆ ವಿನೀಶ್ ಸಾಮಾಜಿಕ ಜಾಲತಾಣಗಳಲ್ಲೂ ತಮ್ಮ ಭಾವನೆ ಹಂಚಿಕೊಂಡಿದ್ದು, ಜನರಿಂದ ಬಂದ ಕೆಟ್ಟ ಕಾಮೆಂಟ್ಗಳು ಮತ್ತು ಅವಮಾನಕಾರಿ ಮಾತುಗಳು ತಮ್ಮ ಮೇಲೆ ದೊಡ್ಡ ಪರಿಣಾಮ ಬೀರಿವೆ ಎಂದು ತಿಳಿಸಿದ್ದಾರೆ. ಈ ಸಮಯದಲ್ಲಿ ನಮಗೆ ಬೆಂಬಲ ಅಗತ್ಯವಿದೆ, ದಯವಿಟ್ಟು ಕೆಟ್ಟ ಮಾತುಗಳನ್ನು ನಿಲ್ಲಿಸಿ ಎಂದು ಕೋರಿರುವುದರಿಂದ ಜನರಲ್ಲಿ ಸಹಾನುಭೂತಿ ಮೂಡಿದೆ. ಇತ್ತೀಚೆಗೆ ಮಗ ಹಾಗೂ ಪತ್ನಿ ದರ್ಶನ್ ಅವರನ್ನ ನೋಡಲು ಸಹ ಜೈಲಿಗೆ ಹೋಗುವುದನ್ನು ನಿಲ್ಲಿಸಿದ್ದಾರೆ. ಕೋರ್ಟ್ ವಿಚಾರಣೆಯ ಸಮಯದಲ್ಲಿ ದರ್ಶನ್ ತಾನು ಅನುಭವಿಸುತ್ತಿರುವ ಒತ್ತಡದ ಬಗ್ಗೆ ನನಗೆ ಸ್ವಲ್ಪ ವಿಷ ಕೊಡಿ ಎಂದು ಅಸಹಾಯಕ ಮನಸ್ಥಿತಿಯಲ್ಲಿ ಬೇಡಿಕೆ ಮಾಡಿದ್ದರ ಸುದ್ದಿ ಕೂಡ ಹೊರಬಂದಿದೆ. ಇದರಿಂದ ಅಭಿಮಾನಿಗಳು ಇನ್ನಷ್ಟು ಬೆಚ್ಚಿ ಬಿದ್ದಿದ್ದಾರೆ. ದಾಸನಿಗೆ ಆದಷ್ಟು ಬೇಗ ಬೇಲ್ ಸಿಗಲಿ ಅನ್ನೋದು ಎಲ್ಲ ಅಭಿಮಾನಿಗಳ ಬೇಡಿಕೆ ಆಗಿದೆ. ಆದರೆ ಕೋರ್ಟ್ ಏನು ತೀರ್ಪು ಕೊಡುತ್ತೋ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.